ಒಂದ ಪೇಟಿಗಿ ಟೇಜ ಬಿಟ್ಟ ಇವ ಹೊಂಟಾಗಿಯ ತಳ ಬಿಟ್ಟಾರ್ರಿ.
ತಳ ಬಿಡ್ತಾರ, ಒಂದ ಜಾಗದಾಗ ಕೊಂಡಲಾಗ ಬರಂಗಿಲ್ಲ.
ಯಾಕೋಪ?
ಹಂಗ ತಿರುಗಾಡಿದಾಗ ಸಮಾಧಾನ ಇರ್ತೈತಿ.
ಯಾಕ?
ಮುಕ್ಕಳ್ಯಾಗ ಮೂಲಾದ ಐತಿ ಅವ್ರಿಗೆ. ಅದನ್ನ ಆ ಕಡೆ ಈ ಕಡೆ ತಿರುಗಾಡ್ಬೇಕಾಕತಿ.
ಇರ್ಲಿ ಇರ್ಲಿ. ಮಾಡತೀವ ನೆಪ್ಪ ಆದಿಶಕ್ತಿ ಮಾಡತೀವ ಆದಿಶಕ್ತಿ ಮಾಡತೀವ ನೆನಪ.
ಮಾಡತೇವನಪ್ಪ, ಆ
ಕೈಯಾಗ ಹಿಡದ ನಾನೋಡಪ್ಪ, ಕೈಯಾಗ ಹಿಡದ ನಾನೋಡಪ್ಪ. ಏ ನಡೆಯಬೇಕು ಸಂಪ ಗಾಯನ ನಡೆಯ
ಬೇಕು ಸಂಪ,
ಗಾಯನ ನಡೆಯಬೇಕು ಸಂಪ.
ಆ
ಭೂಮಿ ಮ್ಯಾಲ ಬೋರ್ಯಾಡ್ಯದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡ್ಯದಂಗ ಸರ್ಪ. ಏ ಆಗಬೇಕು ಗಪ್ಪ ಸಭಾ ಕೇಳಿ
ಆಗಬೇಕು ಗಪ್ಪ,
ಸಭಾ ಕೇಳಿ ಆಗಬೇಕು ಗಪ್ಪ.
ಆ
ಹಾಲಿಗೆ ಹಾಕಿದಂಗ ಹ್ಯಪ್ಪ, ಹಾಲಿಗೆ ಹಾಕಿದಂಗ ಹ್ಯಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ
ಊರ ಜಗದ ಜಂಪ,
ಬಾಳಿಗೇರಿ ಊರ ಜಗದ ಜಂಪ.
ಆ
ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಏನು ಹೇಳತ್ಯಾರ ನೋಡಿಪ್ಪ ಗಂಡ ಹಾಡೋರು.
ಏನ್ ಹೇಳ್ತಾರೋ?
ಯಾವ್ದ್ರ ಪ್ಲೇ ಭಾಳ ಹುದಲಕ್ಕೆ ಬಿದ್ದಾರಿ.
ಅವನ್ ದಗದ ಅದೈತಿ.
ಹುದಲಕ್ಕೆ ಬೀಳೋದನ ಇರ್ಲಿ.
ಸದ್ಗುರು ಸಂಜೀವದ ಕಳ ಹಿಡಿ, ಹಾ ಅನುಭವದ ತಳ
ಹಾಂ
ಹಿಡಿಯ ಬಿಡಬೇಡ, ನಾ ಸಮಾಜ ಹೇಳತ್ತೀನಿ, ಗಮದಲ್ಲಿ ಮಾತಾಡಬೇಡ.
ಹಿಡಿಯ ಬಿಡಬೇಡ, ಮಾತಾಡಬೇಡ ಅಂತ ಹೇಳತ್ಯಾರ.
ನಾವು ಮಾ ನಾವು ಮಾತಾಡೇ ಇಲ್ಲ.
ಹಾ ರೀ.
ತಮ್ಮ ನಾ ಇನ್ನ ನೀ ಕರ್ರಗಂದಿಲ್ಲ, ಕೆಂಪಗಂದಿಲ್ಲ, ಬೆಳ್ಳಗಂದಿಲ್ಲ, ಯಾಕೋ ಸುರಪ್ಪ ಹಿಂಗತಿನ ನಿನ್ನ ಮಾರಿನ ನೋಡಿಲ್ಲ, ಒಮ್ಮೆ ಗಮಸಲೆ ಮಾತಾಡಬೇಡತ್ತ ಎದ್ದಪ್ಪ.
ಏನು ಅಂದಿಲ್ಲ.
ಹಾಂ ಹಾಂ
ಹಾ ರೀ.
ಯಾಕೆ ಮನಮುಖ ಹಾವಿನ ಚಟಾಪಿದ್ದತ್ತೆ ಗಂಡ ಹಾಡಂಗ ಕೂತಾರ ಹೆಂಗ ನೋಡ್ಲ, ಜಾಮೀನ್ ಮ್ಯಾಗ ಹಿಡಿಸ್ ಬಿಡ್ಕೋಸ್ ಬಿಡಿಸ್ಕೊಂಡು ಬಂದಂಗ.
ಹಂಗೈತ್ರಿ ಇವ್ರ ಚಟಾಪೂರ ಬಂದಿದ. ಹಾ ಹಾ ರೀ.
ಏನು ಹೇಳ್ತಾವೋ ಏನು ಕೇಳ್ತಾವೋ ತಮ್ಮ. ಇದು ಕಲಾವಂತರ ಊರದ, ಇಲ್ಲಿ ಡೊಳ್ಳಿನ ಸುದ್ದಿ ಭಾಳ ಇದ್ದಂಗೆ ಕಾಣ್ತದೆ, ಬರೀ ವಾತಾವರಣ ನೋಡ್ಕೊಡ್ದ ಗೊತ್ತಾಲತೈತಿ.
ಐತಿರ್ಲ್ಯಾ.
ಹಾಂ ಹಾಂ
ಯಾಕಂದ್ರೆ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳೆಲ್ಲ ಅರದ ಕೂಡಿರುವಂಥ ದೈವ ಕೂಡ್ಯದ.
ಹಾಂ ಹಾಂ ಹಾಂ
ನಾವು ಸ್ಟೇಜ್ ಮೇಲೆ ನಿಂತೀವೋ ನೀವು ಕೆಳಗೆ ಕೂತಾರೆ ಅಂದರೆ ನಾವೇನು ಭಾಳ ದೊಡ್ಡ ಗಣಪಂಡಿತರ ಅಲ್ಲ.
ಹಾಂ
ಈ ದೈವದ ಪಾದ ಕೆಳಗಿನ ಒಂದು ಧೂಳು ಇದ್ದಂಗೆ.
ಹಾಂ ಏನು ಹೇಳ್ತಾರೋ ಹೇಳತ್ತಾರ.
ಅದಕ್ಕೆ ಗಂಡ ಹಾಡೋರು ಹೇಳತ್ತೇರಿ, ಶಿವಶಕ್ತಿವಾದ ಗಿಗಿಪದ ಅಂದ್ರೆ ಹೆಂಗೆ, ಏನ ಸಂಬ ಹೆಚ್ಚೋ ಏನ ಶಕ್ತಿ ಹೆಚ್ಚೋ, ಇದು ವಾದ ನಡೀತದ್ರಿ.
ಹಾಂ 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 ಹೌದು.
ನಿನ್ನ ಪರಮಾತ್ಮನದಿಂದ ಏನೇನಾಗೈತಿ, ಏನೇನು ಮಾಡ್ಯಾನ, ಏನ ಪಾರ್ವತಿ ಸಹಾಯ ತಗೊಂಡು ಮಾಡ್ಯಾನೋ, ಏನ ಅವ್ವನ ಬಿಟ್ಟು ಕಡ್ಯಾಕ ಒಬ್ಬನ ನಿತ್ತು ಮಾಡ್ಯಾನೋ.
ಹಾಂ
ಆಧ್ಯಾತ್ಮಿಕ ಆಗಲಿ, ಪುರಾಣಿಕ ಆಗಲಿ, ಮಹಾಭಾರತ ಆಗಲಿ, ರಾಮಾಯಣಿ ಆಗಲಿ, ಒಟ್ಟ ಶಕ್ತಿನ ಬಿಟ್ಟು ಅವ ಒಬ್ಬನ ಮಾಡಿರ್ಬೇಕ.
ಹಾಂ ಅದು ಒಬ್ಬೊಬ್ಬರಿಗೆ ಮಾಡ್ಲಾ ಬರಂಗಿಲ್ಲ.
ಏನ್ರದು
ಯಾನ ಮಾಡ್ರು ಒಬ್ಬೊಬ್ಬರಿಗೆ ಬರಂಗಿಲ್ಲ, ಇಬ್ಬರು ಬೇಕು ಅದಕ್ಕೆ.
ಹಾ ರೀ. ಹಿಂಗೈತಿರಿ ನೀವು.
ಹಂಗ? ನೀ ಹೇಳಂಟ್ಲೆ ಅವನು ಬೇರೆ ತಿಳ್ಕೊತಾನವ.
ಅವ ಯಾಕೆ ತಿಳ್ಕೊವಲ್ಲಕ್ಕ,
ಅವ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಭಾಳ ಅದನ್ರಿ ಅವ.
ಹಾ, ಅದ ಜಾಸ್ತಿ ಐತ್ರಿ ಅವ್ರಲ್ಲಿ.
ಅದ್ರಾಗ ದುಡಿಕೆ ಆಗೈತೆ ಅವನು.
ಹ್ಞೂ ಇಬ್ರು ಕೂಡಿ ಮಾಡೋದನ್ನಂಟ್ಲಿ ಇವ್ ಬೇರೆ ತಿಳ್ಕೊಂಡಿರ್ಬಾರ್ದು.
ಹಾಂ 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 ಏನತ್ತ ಸೀರೆಗೆ ಟಚ್ ಆಗ, ಹಾಂ ಸೀರೆ ಜೋತ್ರ ಟಚ್ ಆಗಬಾರ್ದತ್ತ.
ಅದಕ್ಕೆ ಎದ್ರ ಪ್ಲೇ ಹೇಳತ್ತೇನ್ರಿ ಗಜಾನನ ಗ ಹಾಂ ಹೌದು ಹುಲಿ, ನಿನ್ನ ಬಿಜಾಪುರದಾಗ ಬಿಟ್ಟಿಲ್ಲ, ನನಗೆ ಮುಂದೆ ಬಂದದೆ ನೀ ಬೇಕ ಜಾತ್ರೆಯಾಗ ಹೌಸ್ಯ ನೌಶ್ಯ ಗೌಶ್ಯ ಸಗಳಚ ಪಾಯ್ಜೆ.
ಹಾಂ
ಎಲ್ಲ ಬೇಕರಿ.
ಅದಕ್ಕೆ ಇರಲಿ, ಅವಂಗ ಶಾಲ್ ಒಂದು ಹಾಕ್ಯಾರ ನೋಡಿ, ಅದನ್ನ ತಪ್ಪು ಮಾಡ್ಯಾರ ಕಮಿಟಿಯವ್ರು.
ಹಾಂ
ಶಾಲ್ ಹಾಕ್ಬಾರ್ದತ್ತೀರಿ.
ಶಾಲ್ ಹಾಕಂಡೆ ಊರಾಗ ನಾನ ಮೆಂಬರ್ ಅಲ್ಲತ್ತೆ ನಾವು.
ಹಾ ಹಾ ರೀ.
ಅದಕ್ಕೆ ಇರಲಿ, ಅವನು ತಪ್ಪಲ್ಲದು, ತಪ್ಪ ಏ ಇಲ್ರಿ ಅದ್ರದ್ದು ಅಲ್ಲ, ತಪ್ಪ ಕಾಕಂದ ಅಲ್ಲ,
ಹಾಂ
ಅಲ್ಲ.
ಅದು ಶಿವಶಕ್ತಿ. ಶಿವ ಪಾರ್ವತಿ ಕೈಲಾಸೊಳಗೆ ಗದ್ದಿಗೆ ಮ್ಯಾಗ ಕೂತಿದ್ರತ್ತ ಇಬ್ಬರು.
ಇಬ್ಬರು ಕೂತಾಗ
ಇಬ್ಬರು ಕೂತಾಗ ಶೇತಾನ ಇದ್ರ ನಿಂತು ವಾದ ಮಾಡ್ತಿತ್ತತ್ತ.
ಏನತ್ತ?
ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ, ನಿಮ್ಮ ನಾಮಸ್ಮರಣೆ ಯಾವ ಊರಾಗ ನಡಿತೈತಿ ನೋಡು, ಅಲ್ಲಿ ಒಂದು ಗಳಿಗಿರಿ ಹಾಕೋಲ್ದಕ್ಕ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತ ವಚನ ಕೊಟ್ಟತ್ತಿತ್ತದ ಅಲ್ಲಿ.
ಹಾಂ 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 ಹಾ ಬ ಕೊಟ್ಟು ಬಂದೈತಿ.
ಅಲ್ಲೇ ವಾದ ಮಾಡೈತಿ ಅದ.
ಹಾ
ಮತ್ತು ಈ ಕಾಕನ ಒಳಗೆ ಹೊಕ್ಕ ಒದರ್ಲತ್ತಿತ್ತಂದ್ರೆ ಯಾರೇನು ಮಾಡಂಗದ್ರಿ? ಆ ಶೇತಾನ್ ಇಲ್ಲೇ ಬಂದಿತ್ತಂದ್ರೆ.
ಇಲ್ಲ ಇಲ್ಲ. ಹಾ
ಅದಕ್ಕೆ ಶಾನೆ ಭಾಳ ಅದಾರಿ ಅವರು ಭೀ.
ಅದಾರ.
ಆಧ್ಯಾತ್ಮಿಕ ಹೇಳ್ಯಾರಂದ್ರೆ ಆಧ್ಯಾತ್ಮಿಕ ನಡೀಲಿ, ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು, ಶಿವಶಕ್ತಿವಾದದ ನಡಿ.
ಹಾ ನಡಿಲ್ಲ ನೋಡಲ್ಲ ಹೇಳ್ತಾರ. ಹಾ
ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ, ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ, ಹೇಳತೀನಿ ಕಾಳ ಮೂರುವರಿ ಮಳ ಇರೋದು ಪಿಂಡಾಂಡ ಇರೋದು.
ಹೇಳತೇನ ಕಾಳ ಮೂರುವರೆ ಮಳ ಇರುದು ಪಿಂಡಂಡ ಇರು ಪಿಂಡಂಡ.
ಉತ್ಪತ್ತಿ ಶಕ್ತಿ ಕವತೋಕ ಮೂರ್ತಿಯ ಕಂಡ,
ಕವತೂಕ ಮೂರ್ತಿಯ ಕಂಡಾಗಿಯಗ
ಉತ್ಪತ್ತಿ ಶಕ್ತಿ ಕವತೋಕ ಮೂರ್ತಿಯ ಕಂಡ.
ಮೂರ್ತಿಯ ಕಂಡಾಗಿಯಗ
ಹೋಗಿ ಯವನಿಯೊಳಗ ನೀ ಬಿದ್ದಿ, ಹೋಗಿ ಯವನಿಯೊಳಗ ನೀ ಬಿದ್ದಿ, ಅಲ್ಲೋ ನಿನ್ನ ನಿದ್ದಿ ಕಮಲದೋಳು ನಿದ್ದೆ ಮಾಡಿ ಟೀಕ ಮಾಡಿದಂಗೋ ಟೀಕ.
ಅಲ್ಲೋ ನಿನ್ನ ಬುದ್ಧಿ ಕಮಲದೋಳು ನಿದ್ದೆ ಮಾಡಿದಂಗೋ ಟೀಕ ಟೀಕ.
ಮನ ಮಾಯಾಂಬವ ನಿಮ್ಮ ಆತ್ಮ ರಾಮ ಕೊಳಕಾಗಿ,
ಹನ ಕೊಳಕಾಗಿಯಗ
ಮನ ಮಾಯಾಂಬವ ನಿಮ್ಮ ಆತ್ಮ ಕೊಳಕಾಗಿ.
ಆತ್ಮ ರಾಮನ ಕೊಳಕಾಗಿಯಗ
ಎಷ್ಟ ಮಂದಿ ನಿನಗ ತಾಯಿ ತಂದೆ, ಎಷ್ಟ ಮಂದಿ ನಿನಗ ತಾಯಿ ತಂದೆ, ಅವರನ್ನೆಲ್ಲ ಕೊಂದಿ ಬೇಡಿ ಇಲ್ಲಿ ಬಂದೆ ಸ್ಥಳಕ ಕಾಯಪುರ ಸ್ಥಳಕ.
ಬೇಡಿಯಲ್ಲಿ ಬಂದೆ ಕಾಯಪುರ ಸ್ಥಳಕ ಕಾಯಪುರ ಸ್ಥಳಕ. ಆ
ಒಳೆ ಶೀಲದಾವ ಒಳಗ ಹೆಂಗ ಜಳಕಾಗಿಯ,
ಹೆಂಗ ಮಾಡಿದ್ಯೋ ಜಳಕಾಗಿಯಗ
ಒಳೆ ಶೀಲದಾವ ಒಳಗ ಹೆಂಗ ಜಳಕಾಗಿಯ.
ಮಾಡಿದ್ಯೋ ಜಳಕಾಗಿಯಗ.
ಏನ ಕೇಳ್ತಾರ ನೋಡಿ ಕವಿಗಳ, ಗಮಜಲೆ ಮಾತಾಡಬೇಡ ಅಂತ ನೀ ಹೇಳ್ತಿ.
ಹಾ ಹೇಳ್ತಿ.
ಹಾ, ಅದಕ್ಕೆ ಕವಿಗಳು ಕೇಳ್ತಾರೆ, ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ, ಹೇಳತೀನಿ ಕಳ ಮೂರುವರಿ ಮಳ ಇರುದು ಪಿಂಡಾಂಡ, ಉತ್ಪತ್ತಿ ಶಕ್ತಿ ಕವ ತೂಕ ಮೂರ್ತಿ ಅಖಂಡ.
ಹಾ ಏನ ಹಾ ಇರುದು ಪಿಂಡಂಡ. ಹಾ ಹೌದು
ಮೂರ್ತಿ ಇದ್ದಾಗನ ಕೀರ್ತಿ ಬರ್ತೈತಿ, ಮೂರ್ತಿ ಇರ್ಲಿಕ್ಕ ಅಗಸಿ ಮುಂದಿನ ಬೋರ್ಗಲ್ಲಾಗ್ತತಿ ನಿನ್ನ ದೇವ್ರ.
ಹೌದಲ್ಲ. ಹೌದು.
ಎಲ್ಲಿ ಜೀವಾತ್ಮ ಅನ್ನುವಂಥ ದೇವ್ರ ಬಂದ ಕುಂಡ್ರಬೇಕಾದ್ರೆ ಶರೀರ ಅನ್ನುವಂಥ ಗುಡಿ ಬೇಕ, ತಲೆ ಅನ್ನುವಂಥ ಕಳಸ್ಬೇಕ, ಎಂಟು ಗುಣಗಳಂತ ಅಷ್ಟು ಮದಗಳು ಬೇಕು ಒಳಗೆ.
ಎಲ್ಲಿ ಹಾ ಗುಡಿ ಬೇಕು, ಹಾ ಬೇಕು.
ಇವೆಲ್ಲ ಇದ್ದಾಗನ ತಮ್ಮ ಸುರಪ್ಪ ಒಳಗೆ ಬಂದು ನಿನಗೆ ಕುಂಡ್ರಲಕ್ಕ ಠಿಕಾಣ ಅದ.
ಹಾ ಒಂದು ಜಾಗ ಐತಿ.
ಮ ನನ್ನ ಶರೀರ ಅನ್ನುವಂಥ ಗುಡಿನ ಇದ್ದಿರ್ಲಿಕ್ಕಂದ್ರೆ ಯಾವಲ್ಲಿ ಇರ್ತಿ?
ಹಾ ಎಲ್ಲಿ ಇರಂಗಿಲ್ಲ.
ಸುಡುಗಾಡ್ದಾಗ ಅದ ಟಾಲಿ ಬೂದಿ ಬಡ್ಕೊಂಡು ತಿರುಗ್ತತಿ, ಅದ ಟೀಲಿ ಕೂತತಿ ನೋಡ್ರಿ ಬರ್ಕೋತ ಕೈಯಾಗ.
ಹಾ ರೀ.
ಹಾ ಹಾ
ನೀ ಏನು ಅಪ್ಪ ಬಿಟ್ಟು ಜಪ್ಪ ಅಂದ್ರು ಇಂದು ದೊಡ್ಡವಾಗ್ಲಕ್ಕ ಮೇಳಿಲ್ಲ, ಬೇಕಾದಂಗ ಬಾ ಬೆಳೆಸ್ಕೋತ.
ಆಗಂಗಿಲ್ಲ. ಹಾ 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 ಏನ
ಅದಕ್ಕೆ ಹೇಳ್ತಾರೆ, ಎಷ್ಟು ಮಂದಿ ನಿನಗ ತಾಯಿ ತಂದಿ ಅವರನ್ನೆಲ್ಲ ಕೊಂದಿ ಬೇಡಿ ಇಲ್ಲಿ ಬಂದಿ ಕಾಯಪುರ ಸ್ಥಳಕ್ಕ.
ಹಾ ಹಾ ಕಾಯಾಪುರ ಸ್ಥಳಕ್ಕ
ಒಳ್ಳೆ ಶೀಲದಾವ ಒಳಗೆ ಹೆಂಗ ಮಾಡಿದ್ಯೋ ಝಳಕ.
ಹಾ ಹಾ
ಯಾಕಂದ್ರೆ ಜೀವ ಅಂದ್ರ ಗಂಡ, ಶರೀರ ಅಂದ್ರೆ ಹೆಣ್ಣ.
ಜೀವಗಂಡ, ಹಾ ಹಾ
ನೀನ ವಾದ ಮಾಡ್ಲತ್ತಿದಿ. ಮ ಶರೀರ ಅನ್ನುವಂಥ ಮನ್ಯಾಗ ಕೂತ್ಕೊಂಡೆ ಒಳ್ಳೆ ಶೀಲ ಮಾಡವ ಒಳಗೆ ಹೆಂಗೆ ಜಳಕ ಮಾಡಿದಿ?
ಹಾ ಹಾ ಒಳಗೆ ಮಾಡ್ಲಾ ಬರಂಗಿಲ್ಲ.
ಯಾರ ಮನ್ಯಾಗ ಜಳಕ ಮಾಡಿದಿ?
ಹಾ ಹಾ
ನನ್ನ ಶರೀರ ಅನ್ನುವಂಥ ಮನ್ಯಾಗ ಜಳಕ ಮಾಡ್ಬೇಕಾಗೈತಿ.
ಹೌದು.
ಇದನ್ನ ಬಿಟ್ಟರೆ ಕಡ್ಯಾಕ ಜಾಗನ ಇಲ್ಲ.
ಇಲ್ಲ.
ಅದಕ್ಕೆ ಹೇಳ್ತಾರೆ ನೋಡ್ರಿ,
ಏನತ್ತ?
ನಿನ್ನ ಒಡಲೊಳಗಿರುವ ಗಜಿಬಿಜಿ ಗದ್ದಲಗೋ
ಗದಲಗೋಣ
ಓಣು ಅಗಲಾಗ ಬಿದ್ದಂಗ ನೋಣ,
ಬಿದ್ದಂಗ ನೊಣಗಿಯಗ ಅಗಿಯಗ
ಓಣು ಅಗಲಾಗ ಬಿದ್ದಂಗ ನೋಣಾಗಿಯ
ಬಿದ್ದಂಗ ನೊಣಗಿಯಗ ಅಗಿಯಗ
ತಗದೊಗದ ಹಿಡಿಯೋ ದರ್ಪ
ದರ್ಪಣ
ಕರೆ ಅಂದ್ರ ಸಾಧು ಸಜ್ಜನಾಗಿಯ.
ಸಾಧು ಸಜ್ಜನಾಗಿಯಗ ಅಗಿಯಗ
ಈ ಮಾತ ತಿಳಿದವ ಜಾ ಅನ್ಭವ ಕೇಳ ಪೂರಣಾಗಿಯ.
ಜಾಣ ಪೂರ್ಣನಾಗಿಯಗ ಅಗಿಯಗ
ಕಲಿ ಕುಡಿಗೆ ಡಪ್ಪಿನ ಸುಳಿ, ಕಲಿ ಕುಡಿ ಡಪ್ಪಿನ ಸುಳಿ ಬಂದಂಗ ಹೊಳೆಯ ಭೂಮಿ ಬ್ರಹ್ಮಾಂಡ ಭೂಮಿ ಮಾಂಡ ಉತ್ಪತ್ತಿ ಶಕ್ತಿ ಕವತೋಕ ಮೂರ್ತಿಯ ಕಂಡ ಈಯಗ ಆದಿಯಗ
ಜ್ಞಾನಗಳ ಹೊಳಿ ಬಂದಂಗ ಹೊಳೆಯ ಭೂಮಿ ಬ್ರಹ್ಮಾಂಡ ಭೂಮಿ ಬ್ರಹ್ಮಾಂಡ ಉತ್ಪತ್ತಿ ಶಕ್ತಿ ಕವತೂಕ ಮೂರ್ತಿಯ ಕರ್ಣಗಿಯಗ ಅಗಿಯಗ ಅಗಿಯ
ಆನಂದ ಆತ್ಮನ ಕೂಡಿ, ಆನಂದ ಆತ್ಮನ ಕೂಡಿ ಬಲೆರಿ ನೀ ದೇಹ ಎಂಬ ಗುಡಿಯ ಕಟ್ಟಿಸಿದೆ ಕಟ್ಟಿಸಿದೆ.
ದೇಹ ಎಂಬ ಗುಡಿಯ ಕಟ್ಟಸಿದೆ ಗೊಮಟ ಕಟ್ಟ ಗೊಮಟ
ತಮ್ಮ ಒಂದ ಪೆಟ್ಟಿಗೆ ಟೇಜ ಬಿಟ್ಟ ಇವ ಹೊಂಟಾಗಿಯ.
ವಾಕ್ಯಾಗಿಯಗ ಅಗಿಯಗ
ತಳ ಬಿಟ್ಟಾರ್ರಿ.
ತಳ ಬಿಡ್ತಾರ ಅವ್ರೇನ?
ತಳ ಕೇಳಿದ್ರು ತಳ ಹೇಳ, ತಳನ ಕರ್ರಿ ಅವ್ರು.
ಹಾ, ತಳ ಕೇಳಿದ್ರಿ ಹೇಳಂಡ್ಲೆ ತಳನ ಬಿಟ್ಟರೆ ಹಂಗಮ್ಮ.
ಹಾ ರೀ.
ಅವ್ರಿಗೆ ಒಂದ ಜಾಗದಾಗ ಕೊಂಡಲಾಗ ಬರಂಗಿಲ್ಲ,
ಯಾಕೆ ಏನಾಗ್ತೈತ್ರಿ?
ಯಾಕೋಪ
ಹಂಗ ತಿರುಗಾಡಿದಾಗ ಸಮಾಧಾನ ಇರ್ತೈತಿ.
ಯಾಕ್ರಿ
ಯಾಕ?
ಮುಕ್ಕಳ್ಯಾಗ ಮೂಲಾದೈತಿ ಅವ್ರಿಗೆ.
ಗುಂಡ್ರು ಬಿಡಲ್ಲತ್ತೀರಿ ಅದ?
ಎಲ್ಲ ಆ ಕಡೆ ಈ ಕಡೆ ತಿರುಗಾಡ್ಬೇಕಾಕತಿ.
ಹಾ ರೀ.
ಇರ್ಲಿ ಇರ್ಲಿ, ಶಾನೆ ಭಾಳ ಅದನ್ರಿ ಅವನು ಬಿ.
ಅದಾನ.
ಒಮ್ಮೆ ನಾವು ಗದ್ದಲಕ್ಕೆ ಬಿದ್ದು ಹುಡುಗನ ಅಂಜಿಸೋದು ಬೇಡ. ಹೇಳತ್ತೇನ್ರಿ, ನಿನ್ನ ಆದಿಶಕ್ತಿ ಇದ್ದಳಂದ್ರೆ ಈಕಿ ತಳ ಯಾವ್ದ, ಎಲ್ಲಿದ್ದಳು ಈಕಿಗೆ, ತಾಲೂಕು ಯಾವ್ದಿತ್ತು, ಜಿಲ್ಲಾ ಯಾವ್ದಿತ್ತು, ಮೊದಲು ಎಲ್ಲಿ ಇದ್ದಳು ಈಕಿ, ಎಲ್ಲ ಪರಮಾತ್ಮನ ತಯಾರು ಮಾಡ್ಯಾನತ್ರಿ.
ಏನತ್ತ? ಯಾವ್ದ? ಹಾ ಹಾ ಮಾಡ್ಯಾನತ್ತ.
ಹಾ, ಪಾರ್ವತಿದ ಒಟ್ಟ ಸಂಬಂಧ ಇಲ್ಲ.
ಆಕಿ ವಿತ್ಸ ಮಾಡಿದತ್ತ, ವಿತ್ಸ ಹುಟ್ಟ ಹುಟ್ಲತ್ತ.
ಏನ್ ನೋಡು, ಪರಮಾತ್ಮ ಅಂದ್ರೆ ಹೆಂಗ, ದೇವ್ರಂದ್ರೆ ಹೆಂಗ?
ಹೆಂಗ?
ಇದಕ್ಕೆ ಹಸು ಇರಬಾರ್ದು, ನೀದ್ದಿರಬಾರ್ದು, ನೀಡೇ ನೀರೇಡಿಕಿರಬಾರ್ದು, ಆಶ್ಚರ್ಯ ಮೊದಲ ಇರಬಾರ್ದು, ಕಾಡಬಾರ್ದು, ಬೇಡಬಾರ್ದು ಅಂದ್ರೆ ಅದು ದೇವ್ರ.
ಹಾ ಹಾ ಕಾಡಬಾರ್ದು, ಬೇಡಬಾರ್ದು. ಹಾ,
ಮತ್ತು ಇವ್ರ ದೇವ್ರು ಬೇರೆ ರೀ.
ಇವ್ರ ದೇವ್ರು ಬೇರೆ.
ಅವ ಇಚ್ಛಾ ಮಾಡಿದತ್ತ ಇಚ್ಛಾ ಶಕ್ತಿ ಹುಟ್ಟಳತ್ತ, ಮತ್ತು ಜ್ಞಾನ ಮಾಡಿದ ಜ್ಞಾನ ಶಕ್ತಿ ಹುಟ್ಟ್ಯಾಳತ್ ಹೇಳಿದಿ.
ಹಾ ಹಾ ಹೌದು ಹೌದು.
ಇಚ್ಛಾ ಯಾವಾಗ ಆಗ್ತತಿ?
ಯಾವಾಗ
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅವನಲ್ಲಿ ತುಂಬಿ ತುಳುಕುತ್ತಿತ್ತಂದ್ರೆ ಅಟ್ಟ ಇಚ್ಛೆ ಆಗ್ತೈತಿ.
ಇವು? ಹೌದು, ಇದು ಬೇಕಲ್ಲ ನನಗೆ.
ಇದು ಬೇಕಲ್ಲ ಅನ್ನುವಂಥ ಇಚ್ಛೆ ಆಗ್ಬೇಕಾದ್ರೆ ಆಸೆ ಆಗ್ಬೇಕು.
ಹೌದು.
ಆಸೆ ಆಗ್ಬೇಕಾದ್ರೆ ಆರು ಗುಣಗಳು ಅವನಲ್ಲಿ ಇರ್ಬೇಕು.
ಹಾ
ಈ ಆರು ಗುಣಗಳು ಇರ್ಬೇಕಾದ್ರೆ ಶರೀರ ಅನ್ನುವಂಥ ಹೆಣ್ತಿ ಅವಂಗ ಸುತ್ತಿರ್ಬೇಕು.
ಹಾ ಹೌದು.
ಇದು ಆಕಿ ಸುತ್ತಿದಾಗ ಇಚ್ಛಾನೂ ಆತೈತಿ, ಆಸೆನೂ ಆತೈತಿ, ಮೋಹಾನೂ ಆಗ್ತೈತಿ, ಮತ್ತೊಬ್ಬರ ಮ್ಯಾಲ ಮನಸ್ಸು ಆಗ್ತೈತಿ.
ಮೊ ಹಾ ಎಲ್ಲನೂ ಆಗ್ತೈತಿ.
ಜಾತ್ರೆಯಾಗ ಹೆಣ್ಮಕ್ಳು ನೋಡಂಟ್ಲೆ ಪಿ ಪಿ ಊದ್ಲಾಕು ಚಾಲೂ ಮಾಡ್ತೈತಿ.
ಹಾ ಹಾ
ಇದು ಒಳಗೆ ಆಸೆ ಇತ್ತಂದ್ರ ಅಟ್ಟ.
ಹಾ
ಮ ಇಚ್ಛೆ ಆತು, ಇಚ್ಛಾ ಶಕ್ತಿನ ಮಾಡ್ಯಾನಂತ ಹೇಳಿದಿ.
ಹಾ
ಪರಮಾತ್ಮಗ ಇಚ್ಛೆ ಆಗ್ತೈತಿ ಅಂದಂದ್ರ ಅವ ದೇವರೋ ಏನು ಮನುಷ್ಯನೋ?
ಅವಾಗ ಏ ಅದು ದೇವರಿಗೆ ಆಗಂಗಿಲ್ಲ.
ದೇವ್ರಿಗೆ ಆಗಂಗಿಲ್ಲ ಇಚ್ಛೆ.
ಹಾ
ಇದು ಮೊದಲು ತಲೆಯಾಗಿರ್ಲಿ ನಿನಗೆ.
ಪರಬಾರಿ ನಾವು ಇದನ್ನೆಲ್ಲ ಬಿಟ್ಟು.
ಪರಬಾರಿ. ಹಾ, ಅದಕ್ಕೆ ಒಂದು ಮಾತು ಹೇಳತ್ತೇನ್ರಿ, ಪರಮಾತ್ಮನದಿಂದ ಆಗೈತಿ ಎಲ್ಲ ಅಂತ ಹೇಳಿದಿ.
ಹಾ ಏನ? ಹಾ ಹಾ
ಪರಮಾತ್ಮ ಪ ಅಂದ್ರೆ ಏನ, ರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ?
ಹಾ ಹಾ
ತದ ಕೆಳಗ ಮದ ಒತ್ತ ಯಾಕೆ ಕೊಟ್ಟಾರ?
ಯಾಕೆ ಕೊಟ್ಟಾರ
ಅವನು ಶಾನೆ ಬಾಳದನ್ರಿಪ್ಪ, ನೋಡು ಯಾವ್ಯಾವ ಲೆಕ್ಕಲೆ ಹೇಳ್ತಾನೋ.
ಹೇಳ್ತಾನಲ್ಲ.
ಅದಕ್ಕೊಂದು ಮಾತು ಹೇಳತ್ತೇನ್ರಿ,
ಏನ?
ಪರಮಾತ್ಮ ಅಂದ್ರೆ ಜಗದಾಗ ಹೆಚ್ಚಿನವದಾನ, ಅವಂಗ ಬೇಡ್ಕೋರಿ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಹಾ ಹಾ
ಯಾರಿಗೇನು ಕೊಟ್ಟದಿ ಕಂಬೋಗಿ ಪರಮಾತ್ಮ ನೀನು?
ಹಾ ಹಾ
ವರ್ಷಾತ ನೋಡ್ತಾನಿಪ್ಪ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದದ್ ಹೋತ್ರ ಉಡ್ಲತ್ತೇನ.
ಹಾ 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 ಹಾ
ಮೊದಲ ಕುಡಾವಂಗ ಇಲ್ಲ, ಕುಡಾವಂಗ ಮೈ ಮ್ಯಾಲ ಒಂದು ಬಟ್ ಅರಿವಿಲ್ಲ, ಸರದ ಕುತ್ತನಂದ್ರಾಗ ಏನು ಜಾಗ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾನ ನಿನ್ನ ಪರಮಾತ್ಮ.
ಕೊಡಾವಂತಲೇ ಏನಿಲ್ಲ, ಇಲ್ಲ ಇಲ್ಲ. ಹಾ ಹಾ
ಯಾರಿಗೇನು ಕೊಟ್ಟಾನೆ ಭಗವಂತ?
ಹೌದಲ್ಲ.
ಅದಕ್ಕೆ ಹೇಳತ್ತೇನ್ರಿ, ಇದು ಅಲ್ಲದ ನಿನ್ನ ಆದಿಶಕ್ತಿ ಇದ್ರಂದ್ರ ಆಕಿ ತಳ ಹೇಳತ್ತ.
ಏನತ್ತ? ಹಾ ಹಾ
ನನಗೆ ಆನಂದ ಆತ್ಮನ ಕೂಡಿಯ ಆನಂದ ಆತ್ಮನ ಕೂಡಿ ಬಲೆರೆ ನೀ ಗಡಿ ದೇಹ ಎಂಬ ಗುಡಿಯ ಕಟ್ಟಿಸಿದೆ.
ಗಡಿಯ ದೇಹ ಎಂಬ ಗುಡಿಯ ಕಟ್ಟಸಿದೆ ಗೊಮಟ ಕಟ್ಟಸಿ ಗೊಮಟ.
ಯಮಪೂರ್ಕ ಹೊಂಟಿ ಗಡಿ ಬೀಡಿ, ಯಮಪೂರ್ಕ ಹೊಂಟಿ ಗಡಿ ಬಿಡಿ, ಪತ್ರಶಾಲ ಜೋಡಿ ಕಳೆದ್ರು ನಿನ್ನ ಲಂಗಟ ಕಳೆದ್ರು ನಿನ್ನ.
ಕುದುರೆಗೆ ಹಾಕಿ ತಡಿಯ ಜೋಡಿ ಕಳೆದ್ರು ನಿನ್ನ ಲಂಗಟ ಕಳೆದ್ರು ನಿನ್ನ ಲಂಗಟ.
ಯಮರಾಯ ಹೋದ ಮುಂದ ಮೂರ ದಿನಕ ನಿನ್ನ
ಮೂರ ದಿನಕ ನಿನ್ನ ಊಟ ಆಗಿಯಾಗ ಆಗಿಯಾಗ
ನಿನ್ನ ಊರ ವತನ ಪ್ಯಾಟಿ ಸವಿನಲ್ಲಿ ಕಾಯಿ ಮಾಟಿಯ.
ಆಗಿಯಾಗ ಆಗಿಯಾಗ.
ಇದ್ರ ಈಗ ನಾವು ಹೆಂಗೆ ಮಾಡ್ಕೋತ ಹೊಂಟದಿವ್ಲೆ, ಎರಡನೇ ಸಂದಿಗೆ ಅದು ಇದ್ರ ಜವಾಬ್ ಆಗ್ಬೇಕ.
ಹಾ ರೀ. ಆಗ್ಬೇಕಿರ್ಲ ಮತ್ರಿ.
ಈ ಪದ ನಾವು ಅಂದ ಬಳಕ ನೀವು ಗಂಡ ಹಾಡೋರು ಇದ್ರ ಜವಾಬ್ ಮಾಡೋದು ಇದ್ರ ಲೆಕ್ಕ ಐತಿ ಇದು ಶಿವಶಕ್ತಿ ವಾದದೊಳಗೆ.
ಜವಾಬ್ ಮಾಡೋದು.
ಹೌದು
ನಾವು ಮೊದಲು ಇದನ್ನ ಅನ್ಬೇಕ, ಅಂದ ಬಳಕ ನೀ ಹಿಂದಾಗಡೆ ಅದ್ರ ಜವಾಬ್ ಮಾಡ್ಲಕ್ಕ ಒಂದು ಹಾದಿ.
ಆಯ್ತು ನೀ ಅದನ್ನ. ಹೌದು.
ಮ ಶುರುವಾತಿಗೆ ನಾನು ನಿನಗೇನು ಅಂದೇ ಇಲ್ಲ, ಎದ್ರ ಪ್ಲೇ ಚಾಲೂ ಮಾಡಿದ ಇದ್ರ ಹಾಡ ಅಗಾವ ಜವಾಬ ಮಾಡಿ ಒಗದದಿ.
ಹಾಂ ನೀನ ಅಂದದಿ. ಹಾಂ ಹಾಂ
ಇನ್ನು ಇದಕ್ಕೆ ಬಂದು ಏನು ಜವಾಬ್ ಮಾಡ್ತೀನಿ ನೋಡುನು. ಇದ ದಾಟ್ಯಾಗ ಆಗಿರ್ಬೇಕ್ರಿ ಅದು.
ಮಾಡ್ತಾನೆ ಮಾಡ್ತಾನೆ. ಹಾಂ ಹಾಂ ಆಗ್ಬೇಕ್ತ.
ಹಾಂ, ಯಾಕಂದ್ರೆ ಪದಕ್ಕೆ ಪದ ಜವಾಬ್ ಆಗ್ತಿರ್ಬೇಕು.
ಹಾಂ
ನಾ ಏನು ಕೇಳ್ತಾನ ಅದಕ್ಕೆ ಹೊಳ್ಳಿ ನಿನ್ನ ಜವಾಬ್ ಹಾಕೋತ ಬರ್ತಿರ್ಬೇಕ.
ಹೌದು.
ಅಂದ್ರ ಶಿವಶಕ್ತಿವಾದ.
ಹಾಂ
ಇವ್ ಇವನು ದಗದ ಹಂಗಿಲ್ರಿ.
ಇವಂದ ಹೆಂಗ?
ಏ ಇವನ್ ದಗದ ಬೇರೆ ಐತಿ ಗಪ್ರಿನ ನೋಡಕ್ಕೆ ಹೊತ್ತು ಮುನುಗು ಕೂಡ ತಿಳಿತೈತಿ.
ಹಾಂ ತಿಳಿತೈತೈತಿ.
ಅದಕ್ಕೆ ಗಣಪತಿ ಸ್ತೋತ್ರ ಮಾಡ್ಲತ್ತೇನ್ರಿ ಎದ್ರ ಪ್ಲೇ.
ಏನತ್ತ?
ನಮಗ ಹೇಳ್ತಾನೋ ಸೀರಿಗೆ ಬಂದ ದೋತ್ರ ಕುಡಿರಬಾರ್ದು, ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು ಅಂತ ಹೇಳ್ತಾನೆ.
ಹಾಂ ಹೇಳಿ ಹೋಗ್ಯಾನಲ್ಲ.
ಮತ್ತು ತಾರೆ ಅದೇನು ಹೇಳತ್ತೇನೋ, ಬಾ ಗಣರಾಜ ಸದಾ ನಿನ್ನ ಪೂಜೆ ಅಂತ ಹೇಳ್ತಿ.
ಏನ? ಹಾಂ
ಹೆಣ್ಣಿಗೆ ಬಂದ ಗಂಡ ಕುಡಿರಬಾರ್ದು, ಗಂಡಿಗೆ ಬಂದ ಹೆಣ್ಣು ಕೂಡಿರಬಾರ್ದು
ಅವ ಹೇಳವ, ಎಲ್ಲ ಹೇಳವ ಅವನ.
ಅಂದ್ರ ಇಂದ ಆ ಶಕ್ತಿ ದೊಡ್ಡಕ್ಕೆ ಅಂತ ಹೇಳ್ತಿ.
ಹಾಂ
ಖರೆ ನನ್ನ ಚಾರ್ಜ್ ತಗೊಳ್ಳದ ನಿಮ್ಮ ಅಪ್ಪಗೆ ನಡಿಯಂಗೆ ಇಲ್ಲ.
ಯಾವಾಗ
ಈಗ ಸದಾ ನೋಡ್ರಿ ನಮ್ಮ ಗಜಾನನ ಯುವಕ ಮಂಡಳದವ್ರು ಏನು ಮಾಡ್ಯಾರಿ, ಗಣಪತಿನ ತಂದಾರ.
ಏನು ಮಾಡ್ಯಾರ? ಹಾಂ ಜಾತ್ರೆ ಮಾಡ್ಯಾರ.
ಗಣಪತಿನ ತರಬೇಕಾದ್ರೆ ಇವನ ಹಂಗ ತಂದಿಲ್ರಿ ಅವ್ರ.
ಹಾಂ ಹೆಂಗೆ ತಂದಾರ?
ಏನೊಂದು ಅಂಗಿ ದರ್ಬ್ಯಾಗ ತಂದಿಲ್ಲ, ದೋತ್ರ ಪಡಾಳ್ಯಾಗ ತಂದಿಲ್ಲ, ಪ್ಯಾಂಟ್ ಪೀಸದಾಗ ತಂದಿಲ್ಲ.
ಹಾಂ ಇಲ್ಲ ಇಲ್ಲ.
ಇವ್ರ ಗಣಪತಿನ ತರಬೇಕಾದ್ರೆ ಅವೊಂದು ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಕುಬಸ್ ಕಣರೇ ಬೇಕು.
ಹಾಂ ಮತ್ತೆ ಇವ್ ಬ್ಯಾಡತ್ತಲ್ಲ.
ನಮ್ಮ ಹೆಣ್ಮಕ್ಳ ಚಾರ್ಜ್ನ್ಯಾಗ ಬಂದ ನೀವ.
ಹಾಂ ಹಾಂ
ನೀ ಹೇಳ್ತಿ ಹೆಣ್ಮಕ್ಳ ಸೀರೆ ನಮ್ಮ ದೋತ್ರಿಗೆ ಬಡಬ ಬಡಿಬಾರದ್ರಿ ಅಂತ ಹೇಳಿ.
ಹಾಂ ಹಾಂ
ಇವ್ ಮಾತಾಡೋದಾಗದು ಬೇರೆ ಐತಿ ಹೇಳಿಪ್ಪ.
ಹೆಂಗ?
ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳಾಗಂದ್ರೆ ಹೆಂಗಾಗ್ತಾವ್ರಿ?
ಇದು ಇವನು ದಗದಾಗೋದೈತ್ರಿ ಇಂದಂಗೆ.
ಹಾಂ ಹಾಂ ಚಂತನ.
ಹಾ, ಹಂಗೆ ಮಾಡ್ಲಕ್ಕೆ ಹೋಗ್ಬೇಡ ತಮ್ಮ.
ಹಾಂ ಹಾಂ ಹಾಂ
ನೀ ಅಲ್ಲೋಯಪ್ಪ, ನಿಮ್ಮ ಮುತ್ಯಾಗ ಮಾಯ ಬೆನ್ನ ಬಿಟ್ಟಿಲ್ಲದು.
ಎಂತಿಂತವ್ರಿಗೆ
ಹತ್ತ ತಲೆ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಇಲ್ಲ. ಹೌದು.
ಹೆಣ್ಣು ಬೇಡ, ಹೊಣ್ಣ ಬೇಡ, ಮಣ್ಣು ಬೇಡ ಅಂತ ಹೇಳಿ ತಪ್ಪಾಗೈತಿದ ವಿಶ್ವಾಮಿತ್ರ.
ಅವಾಗೇನು ಮಾಡಿದ?
ಬರೇ ಇದೇನ ಕಚ್ಚಾ ತಪ್ಪ ಕೂತೈತಿವೋ ಏನ ಪಕ್ಕಾ ಕೂತೈತಿವೋ ಅಂತ ಹೇಳಿ ಇದರ ತಪ್ಪ ಪರೀಕ್ಷೆ ಮಾಡ್ಲಕ್ಕ ಬಂದಳ ನನ್ನ ತಾಯಿ ಮೇನಕಾದೇವಿ.
ಹಾಂ ಹಾಂ ಹಾಂ
ಬರೇ ಆಕಿ ಕಾಲಾಗಿನ ಗೆಜ್ಜೆ ನಾದ ಗಲ್ಲ ಗಲ್ಲ ಅನ್ನುವಂಥ ಗೆಜ್ಜೆ ನಾದ ಕೇಳಿದ್ರೆ ಉಟ್ಟುಕೊಂಡಿರುವಂಥ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದೈತಿ ಅಂತ ವಿಶ್ವಾಮಿತ್ರಂದ.
ಹಾಂ ಏನಾತ? ಹಾಂ ಹಾಂ
ಮ ನೀ ಯಾವ ಗಿಡದ ತಪ್ಪಲು ತಮ್ಮ ಕೈ ಮಾಡ್ರೆ ಬೆನ್ನತ್ತಿ ಬರವಲ್ಲೇನು ಮಸೀಬ್ನಾಳಕ.
ಹಾಂ ಹಾಂ
ಹಾ, ಯಾಕಂದ್ರೆ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹಾಂ ಹೌದು. ಹಾಂ ಹಾಂ
ಹೆಣ್ಣು ಮುಣದ್ರ ಹೆಮ್ಮಾರಿ ಆಗ್ತದೋ ತಮ್ಮ.
ಮಾರಿ ಹಾಂ ಹಾಂ
ಇದಕ್ಕೆ ನಾನಾ ಥರ ಅವತಾರ ತಾಳಕ್ಕೆ ಬಂದೈತಿ.
ಬಂದೈತಿ.
ಅಕ್ಕ ಆಗ್ಲಕ್ಕೂ ಬಂದೈತಿ, ತಂಗಿ ಆಗ್ಲಕ್ಕೂ ಬಂದೈತಿ, ಅವ್ವ ಆಗ್ಲಕ್ಕೂ ಬಂದೈತಿ, ಮತ್ತೆ ಮೇಲಾಗಿ ನಿನಗೆ ಹೆಣ್ತಿ ಆಗ್ಲಕ್ಕ ಬಂದೈತಿ.
ಎಲ್ಲ ಆಗಾಯ್ತಿ. ಹಾಂ
ನೀ ಸತ್ತ ಮೇಲತ್ತ ನಿನ್ನ ಗ್ವಾಡಿ ಕುಣಿಸಿದಾಗ ನಿನ್ನ ಹೆಣ ಶೃಂಗಾರ ಮಾಡಿ ಹೋದ ನಿನ್ನ ಮಣ್ಣಾಗ ಒತ್ತಲಾಕು ಇದಕ್ಕೆ ಬಂದೈತಿ.
ಹಾಂ ಎಲ್ಲ ಬರ್ತೈತಿ.
ಇದ್ರ ಕೈಯಾಗ ಎಲ್ಲ ಥರ ಚೀಸ್ ಹಾಕೋತ ಬಂದೈತಿ.
ಹೇ
ಪರಮಾತ್ಮ ದೊಡ್ಡವದನ ಅಂತ ಹೇಳ್ತಿ ಅಂದ್ರೆ ಏನ ಕರಗದನೋ, ಬೆಳಗದನೋ, ಕೆಂಪಗದನೋ, ಹಸ್ರದನೋ, ಅವ ಎಲ್ಲಿ ಅದಾನ?
ಹಾಂ ಎಲ್ಲಿದಾನ?
ನಮ್ಮ ಆದಿಶಕ್ತಿ ಇಲ್ಲೇ ಅದಾಳತ್ತ ನಾವು ಹಿಡಿದು ತೋರಿಸ್ತೀವಿ ಹೊತ್ತ ಮುಣಗೋ ತನಕ.
ತೋರ್ಸಲ. ಹಾಂ
ನಿಮ್ಮ ಅಪ್ಪ ಸರ್ಕಾರ ದೊಡ್ಡವ ಇದ್ದಂದ್ರೆ ಇದ ರೂಪದಾಗದಾನು ಅಂತ ಅವನ ಕೈಯಾಗ ಹಿಡಿದು ತೋರ್ಸ ಅಂದ್ರ ಅಪ್ಪ ದೊಡ್ಡವ.
ಹಾಂ ಹೌದು ಮತ್ತೆ.
ಇರ್ಲಿಕ್ಕಂದ್ರೆ ಕೆಲಸ ಆಗಂಗಿಲ್ಲಪ್ಪ.
ಆಗಂಗಿಲ್ಲ ಆಗಂಗಿಲ್ಲ.